Shreevari kannada vyakara ಚಾನಲ್ಗೆ ಸುಸ್ವಾಗತ. ಅವ್ಯಯಗಳು. ಅವ್ಯಯಗಳಲ್ಲಿ ಎಂಟು ವಿಧಗಳಿವೆ. ಅವು ಯಾವುವು ಮತ್ತು ಅವುಗಳಿಗೆ ಉದಾಹರಣೆ ನೋಡೋಣ. ಮೊದಲನೇದಾಗಿ ಸಾಮಾನ್ಯ ಅವ್ಯಯಗಳು. ಸಾಮಾನ್ಯ ಸಾಮಾನ್ಯ ಅವ್ಯಯಗಳು ಉದಾಹರಣೆ: ಚೆನ್ನಾಗಿ, ಸುತ್ತಲೂ, ಮೆಲ್ಲಗೆ, ಹಾಗೆ, ಇಂತು, ನೆಟ್ಟಗೆ, ಬಿಮ್ಮಗೆ, ಹೀಗೆ, ತಟ್ಟನೆ, ಸೊಗಸಾಗಿ. ಇದು ಸಾಮಾನ್ಯ ಅವ್ಯಯಕ್ಕೆ ಉದಾಹರಣೆ. ಎರಡನೆಯದು ಅನುಕರಣಾವ್ಯಯಗಳು. ದಬ ದಬ, ಪಟಪಟ, ಚಟಚಟ, ಕರಕರ, ಚುರುಚುರು, ಧಗಧಗ, ತಟತಟ, ಪಕಪಕ. ಇದು ಅನುಕರಣಾವ್ಯಯಗಳಿಗೆ ಉದಾಹರಣೆ. ಭಾವಸೂಚಕಾವ್ಯಯಗಳು ಅಯ್ಯೋ, ಎಲ, ಆಹಾ, ಅಕಟ, ಏ, ಓಹೋ. ಇದು ಭಾವಸೂಚಕಾವ್ಯಯಗಳಿಗೆ ಉದಾಹರಣೆಯಾಗಿದೆ. ಕ್ರಿಯಾರ್ಥಕಾವ್ಯಯಗಳು ಉಂಟು, ಬೇಕು, ಬೇಡ, ಅಲ್ಲ, ಹೌದು. ಇದು ಕ್ರಿಯಾರ್ಥಕಾವ್ಯಯಗಳಿಗೆ ಒಂದು ಉದಾಹರಣೆಯಾಗಿದೆ. ಅದೇ ರೀತಿಯಾಗಿ ಸಂಬಂಧಾರ್ಥಕಾವ್ಯಯಗಳು ಆದ್ದರಿಂದ, ಹ್ಞೂ, ಆದರೆ, ಇನ್ನು, ಮತ್ತು, ಅಥವಾ, ಅಲ್ಲದೆ. ಇದು ಸಂಬಂಧಾರ್ಥಕಾವ್ಯಗಳಿಗೆ ಉದಾಹರಣೆಯಾಗಿದೆ. ಅದೇ ರೀತಿಯಾಗಿ ಕೃದಂತಾವ್ಯಯಗಳು ಮತ್ತು ತದ್ಧಿತಾಂತಾವ್ಯಯಗಳು. ಕೃದೆ ಕೃದಂತಾವ್ಯಯಗಳು ಉವ, ಉತ್ತ, ಅದೇ, ದರೆ, ಅಲು, ಅಲಿ, ಕೆ, ಇ, ದು. ತದ್ಧಿತಾಂತಾವ್ಯಯಗಳು ಅಂತೆ, ಓನ್, ತನಕ, ಮಟ್ಟಿಗೆ, ಅಂತ, ಆಗಿ, ಓ. ಇದು ಬರೀ ಎಕ್ಸಾಂಪಲ್ಸ್ ಮಾತ್ರ, ಉದಾಹರಣೆಯನ್ನು ನಾವು ಕೊಟ್ಟಿದ್ದೀವಿ. ಇದಕ್ಕೆ ಎಕ್ಸ್ಪ್ಲನೇಷನ್ ಮತ್ತು ಅದಕ್ಕೆ ನಾವು ವಿಭಕ್ತಿ ಪ್ರತ್ಯಯಗಳಿಗೆ ಕೃದಂತಗಳು, ಕೃತ್ ಪ್ರತ್ಯಯಗಳನ್ನು ಸೇರಿಸಿದ್ರೆ ಅದು ಒಂದು ವಾಕ್ಯ ಆಗುತ್ತೆ, ಸರಿ, ಒಂದು ಪದ ಆಗುತ್ತೆ. ನಾವು ನೆಕ್ಸ್ಟ್ ಕ್ಲಾಸಲ್ಲಿ ಆ ಪದವನ್ನು ಯಾವ ರೀತಿಯಾಗಿ ಅಂತ ಓದ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.